ಭಾರತದ ಅತ್ಯಂತ ಜನಪ್ರಿಯ ಹಾಗೂ ಅಷ್ಟೇ ವಿವಾದಾತ್ಮಕ ರಿಯಾಲಿಟಿ ಶೋ ಅಂದ್ರೆ ಅದು ಬಿಗ್ ಬಾಸ್. ಪ್ರತಿ ವರ್ಷ ಹೊಸ ಸೀಸನ್ಗಾಗಿ ಅಭಿಮಾನಿಗಳು ಕಾದಿರ್ತಿದ್ದಾರೆ. ಮತ್ತೊಂದು ಬದಿಯಲ್ಲಿ ಈ ಶೋಗೆ ವಿರೋಧದ ಧ್ವನಿಯು ಸದಾ ಕೇಳಿಬರುತ್ತಲೇ ಇದೆ. ಇತ್ತೀಚೆಗಷ್ಟೇ ಕನ್ನಡ ಬಿಗ್ ಬಾಸ್ ಒಂದು ದಿನಗಳ ಕಾಲ ಸ್ಥಗಿತಗೊಂಡಿತ್ತು. ನಂತರ ನಿರ್ಮಾಪಕರು ಹಾಗೂ ಚಾನೆಲ್ ತಂಡದ ಪ್ರಯತ್ನದಿಂದ ಶೋ ಮರುಪ್ರಾರಂಭ ಆಗಿದೆ. ಆದರೆ ಈಗ ಬಿಗ್ ಬಾಸ್ ವಿರುದ್ಧ ಹೊಸ ವಿವಾದ ಭುಗಿಲೆದ್ದಿದೆ. ಈ ಬಾರಿ ದೂರು ದಾಖಲಾಗಿರೋದು ಕನ್ನಡ ಬಿಗ್ ಬಾಸ್ ವಿರುದ್ಧವಲ್ಲ, ತೆಲುಗು ಬಿಗ್ ಬಾಸ್ ವಿರುದ್ಧ. ಹೈದರಾಬಾದ್ನ ಜೂಬ್ಲಿ ಹಿಲ್ಸ್ ಪೊಲೀಸ್ ಠಾಣೆಯಲ್ಲಿ ಇಬ್ಬರು ಸಾಮಾಜಿಕ ಕಾರ್ಯಕರ್ತರು ಕುಮಾರಿ ಶ್ರೀನಿವಾಸ್ ಮತ್ತು ಬಾಗನಗಾರಿ ರವೀಂದ್ರ ರೆಡ್ಡಿ ಲಿಖಿತ ದೂರು ಸಲ್ಲಿಸಿದ್ದಾರೆ. ಅವರ ಆರೋಪದ ಪ್ರಕಾರ ತೆಲುಗು ಬಿಗ್ ಬಾಸ್ ಶೋ ಸಮಾಜಕ್ಕೆ ಹಾನಿಕಾರಕ ಆಗಿದ್ದು ಯುವಕರ ನಡವಳಿಕೆಗೆ ದುಷ್ಪರಿಣಾಮ ಬೀರ್ತಾ ಇದೆ. ಶೋನಲ್ಲಿ ಸ್ಪರ್ಧಿಗಳು ನಿರಂತರವಾಗಿ ಅಶ್ಲೀಲ ಪದಗಳ ಬಳಕೆ ಮಾಡ್ತಾ ಇದ್ದಾರೆ, ಪರಸ್ಪರ ಬೈದಾಡ್ಕೊಳ್ತಾ ಇದ್ದಾರೆ, ಹಿಂಸಾತ್ಮಕವಾಗಿ ವರ್ತಿಸ್ತಾ ಇದ್ದಾರೆ ಎಂಬುದೇ ಅವರ ದೂರಿನ ಅರ್ಥ. ದೂರುದಾರರ ಪ್ರಕಾರ ಈ ಶೋ ಯುವಕರಲ್ಲಿ ಆಕ್ರಮಣಕಾರಿ ಮನೋಭಾವ ಬೆಳೆಸ್ತಾ ಇದೆ. ಸೌಜನ್ಯತೆ ಹಾಗೂ ಸಾಮಾಜಿಕ ನೀತಿ ನಿಯಮಗಳನ್ನ ಬಿಟ್ಟು ಕೆಟ್ಟ ವರ್ತನೆಗೆ ಉತ್ತೇಜನ ನೀಡ್ತಾ ಇದೆ. ಇನ್ನು ಮುಂದೆ ಅವರು ಹೇಳಿದ್ದಾರೆ, ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಪರಸ್ಪರ ಕಿತ್ತಾಡೋದು, ಬೈದಾಡೋದು, ಅಗೌರವ ಪ್ರದರ್ಶನ ಮಾಡುವುದು ಸಾಮಾನ್ಯ ಮನರಂಜನೆಯಾಗಿ ತೋರಿಸಲಾಗ್ತಾ ಇದೆ. ಇದು ಭಾರತೀಯ ಸಂಸ್ಕೃತಿ ಮತ್ತು ಕುಟುಂಬ ಮೌಲ್ಯಗಳಿಗೆ ವಿರುದ್ಧವಾಗಿದೆ ಎಂದು ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಅಷ್ಟೇ ಅಲ್ಲದೆ ಈ ರೀತಿಯ ವಿವಾದಾತ್ಮಕ ವಿಷಯಗಳನ್ನ ಕುಟುಂಬ ಸದಸ್ಯರು ಒಟ್ಟಿಗೆ ನೋಡುವ ಫ್ಯಾಮಿಲಿ ವೇವಿಂಗ್ ಅವಧಿಯಲ್ಲಿ ಪ್ರಸಾರ ಮಾಡುವುದು ಅಸಮರ್ಪಕ ಎಂದು ದೂರುದಾರರು ತಿಳಿಸಿದ್ದಾರೆ. ದೂರುದಾರರ ಮಾತಿನಲ್ಲಿ ಈ ಶೋ ಮೂಲಕ ಆಯೋಜಕರು ಯಾವ ಸಂದೇಶ ನೀಡಲು ಬಯಸ್ತಾರೆ? ವಿವಾದಾತ್ಮಕ ವ್ಯಕ್ತಿಗಳನ್ನ ಸ್ಪರ್ಧಿಗಳಾಗಿ ಕರೆದುಕೊಂಡು ಬರಲು ಕಾರಣ ಆದ್ರೂ ಏನು? ಯುವ ಮನಸ್ಸಿನ ಮೇಲೆ ಈ ಶೋ ಯಾವ ರೀತಿಯ ಪರಿಣಾಮ ಬೀರ್ತಾ ಇದೆ? ಈ ಬಗ್ಗೆ ಸ್ಪಷ್ಟನೆ ಬೇಕಾಗಿದೆ. ಇನ್ನು ಅವರ ಆರೋಪ ಮಾಡಿರುವ ಪ್ರಕಾರ ಬಿಗ್ ಬಾಸ್ ಶೋ ಭಾರತೀಯ ದಂಡ ಸಂಹಿತೆ ಅಂದ್ರೆ ಐಪಿಸಿ ಮತ್ತು ಮಾಹಿತಿ ಹಾಗೂ ತಂತ್ರಜ್ಞಾನ ಕಾಯ್ದೆಯ ಉಲ್ಲಂಘನೆ ಮಾಡ್ತಾ ಇದೆ. ಹೀಗಾಗಿ ಶೋ ಪ್ರಸಾರವನ್ನ ತಕ್ಷಣ ನಿಲ್ಲಿಸಿ ಆಯೋಜಕರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಿದ್ದಾರೆ. ಬಿಗ್ ಬಾಸ್ ಸರಣಿ ಪ್ರತಿ ವರ್ಷ ಹೊಸ ವಿವಾದಗಳೊಂದಿಗೆ ಸುದ್ದಿಯಲ್ಲಿರ್ತಾ ಇದೆ. ಆದರೆ ಈ ಬಾರಿ ಕಾನೂನು ಕ್ರಮದ ಹಂತಕ್ಕೆ ತಲುಪಿರುವುದು ಗಮನಾರ್ಹ. ಇದೀಗ ಪೊಲೀಸರು ಈ ದೂರಿನ ಬಗ್ಗೆ ಯಾವ ಕ್ರಮ ಕೈಗೊಳ್ತಾರೆ ಎಂಬುದೇ ಮುಂದಿನ ಕುತೂಹಲ.